ನಿಜ ಹೇಳ್ಬೇಕಂತ ಹೇಳಿದ್ರೆ ಬಾಸ್ ಹಾಕ್ಕೊಂಡಿರೋ ಚಪ್ಪಲಿಯಿಂದ ಇದು ಹಿಡಿದು ಹಾಕೊಳ್ಳೋ ಸ್ಪೆಕ್ಸ್ವರೆಗೂ ಮೀಡಿಯಾದವ್ರಿಗೆ ಅದೇ ಕೆಲಸ ಆಯ್ತಾ. ಬಾಸ್ ಟೀ ಶರ್ಟ್ ಹಾಕಿದ್ದಾರೆ, ನಮ್ಮ ಯಜಮಾನ್ರು ಹಾಕಿರೋ ಟೀ ಶರ್ಟ್ನ ನಾವು ಹಾಕೊಳ್ಳೋಕೆ ಹೆಮ್ಮೆ ಪಡ್ತೀವಿ. ಆಮೇಲೆ ಅದನ್ನು ಟ್ರೆಂಡ್ ಮಾಡೋರು ಹೇಳ್ತಾ ಇದ್ರಲ್ಲ ಪೂಮಾ ಟೀ ಶರ್ಟ್ ಹಾಕ್ಕೊಂಡಿದ್ದಾರೆ ಅಂತೇಳಿ, ಅವರು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಒಬ್ಬ ಆರೋಪಿ ಯಾವ ಟೀ ಶರ್ಟ್ ಹಾಕ್ಕೊಳ್ತಾರೆ, ಯಾವ ಒಂದು ಪ್ಯಾಂಟ್ ಹಾಕ್ಕೊಳ್ತಾರೆ ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಬಟ್ ಬಾಸ್ ಹಾಕ್ಕೊಂಡಿದ್ದಾರೆ ಅಂತೇಳಿ ನಾವು ಬೆಳಗ್ಗೆ ಒಂದು ನಲ್ವತ್ತರಿಂದ ಐವತ್ತು ಜನ ಪೂಮಾ ಶೋರೂಮ್ ಹೋಗಿ ನಮ್ಮ ಹುಡುಗರು ಆರ್ಡ್ರ್ ಕೊಟ್ಟು ನಾವು ಮಾಡಿಸ್ಕೊಂಬಂದು ನಾವು ಇಟ್ಕೊಂಡಿರ್ತೀವಿ. ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಬಾಸು ನಮಗೆಲ್ಲ ಇನ್ಸ್ಪಿರೇಷನ್ನು, ಇವಾಗಲ್ಲ ಮುಂದೆಯಿಂದ ಇದೆ, ಸಾಯೋವರೆಗೂ ಇದ್ದೇ ಇರುತ್ತೆ.
ಓಕೆ, ಫೈನಲಿ ಏನು ಹೇಳ್ತೀರಾ ಸರ್ ಬಾಸ್ಗೆ ನಿಮ್ಮ ಕಡೆಯಿಂದ ಏನಾದ್ರು ಒಂದು ಮೆಸೇಜು ಮತ್ತು ಫ್ಯಾನ್ಸ್ಗಳಿಗೆ ಮೆಸೇಜು?
ಅತ್ತಿಬೆಲೆ ಡಿ ಬಾಸ್ ಬಳ ಅತ್ತಿಬೆಲೆ ಡಿ ಬಾಸ್ ಬಳಗದಿಂದ ಎಲ್ಲ ಫ್ಯಾನ್ಸ್ಗಾಗಲಿ ಬಾಸ್ಗಾಗಲಿ, ಬಾಸ್ಗೆ ಹೇಳೋಷ್ಟು ದೊಡ್ಡವರಲ್ಲ ಸಾರಿ, ಎಲ್ಲ ಫ್ಯಾನ್ಸ್ಗೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ ಬೊಗಳೋರು ಬೊಗಳ್ತಾನೆ ಇರಲಿ, ನಾವು ಬಾಸ್ ಹೆಸರು ಕೆಡ್ಸೋದು ಬೇಡ. ಬಾಸ್ ಮಾಡೋ ಒಳ್ಳೆ ಏನು ಕೆಲಸ ಅದನ್ನು ಮಾತ್ರ ಫಾಲೋ ಮಾಡೋಣ ಹೊರತು ಇನ್ನೊಬ್ಬರನ್ನ ಬೈಕೊಂಡು ಇನ್ನೊಬ್ಬರನ್ನ ತೆಗಳ್ಕೊಂಡಿದ್ರೆ ಬಾಸ್ಗೆ ಶ್ರೇಯಸ್ಸು ಅಲ್ಲ, ಬಾಸ್ಗೆ ಒಳ್ಳೆ ಹೆಸರು ಬರೋದಿಲ್ಲ. ಯಾವನೋ ನಮ್ಮನ್ನು ರೇಗಿಸ್ತಾ ಇರ್ತಾರೆ, ಬಾಸ್ ಫ್ಯಾನ್ಸ್ ಹಂಗೆ ಬಾಸ್ ಹಿಂಗೆ ಇನ್ನೊಂದು ಮಾಡ್ತಾ ಇರ್ತಾರೆ. ಆಗಲೇ ಹೇಳ್ದಾಗೆ ಆನೆ ಹೋಗ್ತಾ ಇರುತ್ತೆ, ನಾಯಿ ಬೊಗಳ್ತಾ ಇರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮೈಂಡಲ್ಲಿ ಇಟ್ಕೊಂಡು ಎಲ್ಲ ಅಭಿಮಾನಿಗಳು ಬಾಸ್ ಆಚೆ ಬರೋರು ದಯಮಾಡಿ ತಾಳ್ಮೆಯಿಂದ ಇರಿ, ಯಜಮಾನರು ಬರಲಿ. ಇದು ಏನು ನಾವು ಸಾರಿತಿನಲ್ಲಿ ಯಜಮಾನರು ಬಂದಾಗ ಎಷ್ಟು ಲಕ್ಷಾಂತರ ಜನ ಸೇರಿದ್ರು, ಅದೇ ರೀತಿ ನಮ್ಮ ಯಜಮಾನರು ಆಚೆ ಬರ್ತಾರೆ. ಆ ಸೆಲೆಬ್ರೇಷನ್ನು ನಮ್ಮೆಲ್ಲರೂ ಹುಟ್ಟದಬ್ಬಕ್ಕಿಂತ ಎಲ್ಲಿ ಊರಬ್ಬಗಳಿಗಿಂತ ಚೆನ್ನಾಗಿ ನಾವು ಅತ್ತಿ ಬೆಲೆಯಲ್ಲಿ ದೊಡ್ಡದಾಗಿ ಮಾಡೇ ಮಾಡ್ತೀವಿ ಅಂತೇಳಿ ಈ ಕ್ಷಣದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
Sir, last question last question ಇವತ್ತು ಪ್ರಸನ್ನ ಥಿಯೇಟ್ರು ಥಿಯೇಟ್ರಿಗೆ ವಿನೋದ್ ಪ್ರಭಾಕರ್ ಅವ್ರು ಬಂದಿದ್ದರು. ಅವರು ಸುಖದಲ್ಲಿ ಇರ್ತೀವಲ್ಲೋ ಗೊತ್ತಿಲ್ಲ, ಕಷ್ಟ ಅಂತ ಬಂದಾಗ ನಮ್ಮ ಗಜಪಡೆಯಲ್ಲಿ ನಾವು ಇದ್ದೇ ಇರ್ತೀವಿ ಅಂತಂದ್ರೆ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸಂತೋಷದ ವಿಚಾರ ತಾನೇ ಸರ್, ಸಂತೋಷದ ವಿಚಾರ ತಾನೇ. ಇದೇ ನಾವು ಕಾಟೇರ ಬಂದಾಗ ಇದೇ ನಮ್ಮ ಟೈಗರ್ ಮಿನಿ ಟೈಗರ್ ಪ್ರಭಾಕರ್ ಅವರು ಇಲ್ಲಿ ಬಂದಿದ್ದರು. ನಮ್ಮ ಒಂದು ಸೆಲೆಬ್ರೇಷನಲ್ಲಿ ಅವರು ಸಹ ಒಂದು ಅಭಿಮಾನಿಯಾಗಿ ಬಾಸ್ ತಮ್ಮನಾಗಿ ಬಂದು ನಮ್ಮ ಚ ಕೈ ಜೋಡಿಸಿದ್ದಾರೆ. ಅವ್ರು ಹೇಳಿದ್ರೆ ಏನು ಸರ್ ತಪ್ಪಿದೆ? ಅವರೊಬ್ಬರೇ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳು ಬಾಸ್ ಕಷ್ಟದಲ್ಲಿ ಸುಖದಲ್ಲಿ ಎಲ್ಲದರಲ್ಲೂ ಜೊತೆಯಲ್ಲಿ ಇದ್ದೇ ಇರ್ತೀವಿ. ಎಕ್ಸ್ಪೆಷಲಿ ಅತ್ತಿಬೆಲೆ ಡಿ ಬಾಸ್ ಅಭಿಮಾನಿಗಳು twenty four into seven boss ವಿಚಾರದಲ್ಲಿ ಯಾರೇ ಫೋನ್ ಮಾಡಲಿ, ಕಷ್ಟ ಅಂತ ಅಭಿಮಾನಿಗಳು ಯಾರೇ ಫೋನ್ ಮಾಡಲಿ, ಏನೇ ಒಂದು ನಮ್ಮ ಕಷ್ಟ ಅಂತ ಹೇಳಿದ್ರೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಹುಡುಗರಿದ್ದಾರೆ. ಅವ್ರು ಯಾ ನಾವು ಎಲ್ಲರ ನಂಬರು ಗ್ರೂಪಲ್ಲಿದೆ ನಮ್ಮದು. ನಮ್ಮ ನನ್ನ ಪ್ರಕಾರ ನಮ್ಮ ಹುಡುಗರು ಗ್ರೂಪು ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಗ್ರೂಪಲ್ಲೂ ನಮ್ಮ ಹುಡುಗರು ನಂಬರ್ಗಳಿದೆ. ನಮ್ಮ ಏರಿಯಾದಲ್ಲಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ಯಾರದೇ ಕಷ್ಟ ಅಂತೇಳಿ ಬಂದಾಗ ನಮ್ಮ ಡಿ ಬಾಸ್ ಅಭಿಮಾನಿ, ಅತ್ತಿಬೆಲೆ ಡಿ ಬಾಸ್ ಅಭಿಮಾನಿಗಳು ಇದ್ದೇ ಇರ್ತೀವಿ ಅಂತೇಳಿ ಘಂಟಾಘೋಷವಾಗಿ ಈ ಕ್ಷಣದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, kariya movie ಯಾವಾಗ ನೋಡಿದ್ರಲ್ಲ, ನಾವು ನೋಡ್ತಾನೆ ಇರ್ತೀವಿ, ಮನೇಲಿ ಹಾಕ್ಕೊಂಡು ನೋಡ್ತೀವಿ. ಆಲ್ಮೋಸ್ಟ್ ಆಯ್ತು ಇಪ್ಪತ್ತ್ಮೂರು ವರ್ಷ ಆಗಿದೆ, ಆಗ್ಲಿಂದ ನೋಡ್ತಾ ಇದ್ದೀವಿ. ನಾವು ಆಲ್ಮೋಸ್ಟ್ ಮನೇಲಿ ನೋಡ್ತಾ ಇರ್ತೀವಿ. ಈಗಲೂ ನೋಡಿದ್ದೀವಿ, ಬೆಳಿಗ್ಗೆ ಒಂದು ಶೋ ನೋಡಿದ್ರಿ, ಈಗಲೂ ನೋಡಿದ್ದೀವಿ, ನಾಳೆನೂ ನೋಡ್ತೀವಿ. ನಿಮ್ಗೆ ಗೊತ್ತು ನಿಮಗೆ, ಶನಿವಾರ ಭಾನುವಾರ ನೋಡ್ತೀವಿ ಸರ್.
ಯಾಕಂದರೆ ಆ ಟೈಮಲ್ಲೇ ಅದು ಒಂದು ಆರುನೂರು ದಿವಸ ಹೊಡೀತು ಕಂಟಿನ್ಯೂ. ಅದಾದ್ಮೇಲೂ ಮತ್ತೆ ಮತ್ತೆ ರೀ ರಿಲೀಸ್ ಆಗ್ತಾ ಇತ್ತು. ಆವಾಗ ಕ್ರೇಜ್ ಹೆಂಗಿತ್ತು?
ಸರ್, ಏನು ಗೊತ್ತಾ, ಈಗ ಕೆಲವೊಂದು ಫಿಲಮ್ ರಿಲೀಸ್ ಆಗಿದೆ, ಸೊ ಇದು ರಿಲೀಸ್ ಇಪ್ಪತ್ತ್ಮೂರು ವರ್ಷ ಹಿಂದೆ ರಿಲೀಸ್ ಆಗಿರೋ ಇದನ್ನು ಒಂದು ನೂರ ಇಪ್ಪತ್ತು ಥಿಯೇಟ್ರಲ್ಲಿ ಹಾಕಿದ್ದಾರೆ.
ಹಾಂ
ಸೊ ನೀವು ಆಲ್ಮೋಸ್ಟ್ ನೀವು ನೋಡೋದು ಬೆಳಗ್ಗೆಯಿಂದ ಎಲ್ಲ ಕಡೆ ಗಲಾಟೆ ಆಗ್ತಾಯಿದೆ. ಶೋಗಳು ಕೆಲವೊಂದು ಕಡೆ ನಿಲ್ಲಿಸಿದ್ದಾರೆ, ನಾಳೆಯಿಂದ ಆಗ್ತದೆ ನಿಲ್ಲಿಸಿದ್ದಾರೆ. ಸೊ ಇದು ಒಂಥರ ಕ್ರೇಜ್ ಹೆವಿ ಆಗಿದೆ. ಬಟ್ ಬಾಸ್ ಈಚೆ ಇದ್ದರೆ ಚೆನ್ನಾಗಿರೋದು. ರಿಲೀಸ್ ಆಗಿ ಬಾಸ್ ಈಚೆ ಇದ್ದಿದ್ರೆ ಇದರಿಂದ ಡಬಲ್ ತ್ರಿಬಲ್ ಸೆಲೆಬ್ರೇಷನ್ಸ್ ಮಾಡ್ತಿದ್ರು.
ಹೊಸ್ದಾಗಿ ಫಿಲಮ್ಮು ಕ್ರೇಜ್ ಹೆಂಗಿದೆ, ನಮ್ಮ ಬಾಸ್ ಕ್ರೇಜ್ ಹೆಂಗಿದೆ.
ಹಾಂ, ಹಂಗಿರೋದು. ಅದರಲ್ಲಿ ಏನು ನಾವು ಪದೇ ಪದೇ ಬಾಸ್ದು ಕ್ರೇಜು ಅಂತ ಎಲ್ಲ ಹೇಳ್ತಾರೆ, ಅದು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಅದು ಪ್ರತಿಯೊಬ್ಬರಿಗೂ ಮೀಡಿಯಾದವರಿಂದ ಹಿಡಿದು ಅಭಿಮಾನಿಗಳಿಂದ ಎಲ್ರಿಗೂ ಗೊತ್ತು ಬಾಸ್ ಕ್ರೇಜ್ ಏನಂತ. ಖುಷಿ ವಿಚಾರ ಅದು
ಇನ್ನೊಂದು ಸರ್, ಮೀಡಿಯಾದಲ್ಲೂ ಮಾತಾಡ್ತವ್ರೆ, ದರ್ಶನ್ ಇಲ್ಲ ಅಂದರೆ ಕನ್ನಡ ಇಂಡಸ್ಟ್ರಿ ಇಲ್ಲ ಅನ್ನೋ ಥರ ಮಾತಾಡ್ತವ್ರೆ.
ಸರ್. ಖಂಡಿತ ಅದು ಏನು ಗೊತ್ತಾ, ಈಗ ಎಲ್ಲ ಹೀರೋಸ್ಗೂ ಅವ್ರವ್ರದ್ದೇ ಫ್ಯಾನ್ಸ್ ಬೇಸ್ ಇರುತ್ತೆ. ಬಟ್ ಒಂದು ತಕ್ಕಡಿ ಜಾಸ್ತಿ ಬಾಸ್ದು. ಈಗ ನೀವು ನೋಡ್ಬೋದು, ಹೊಸ ಡೈರೆಕ್ಟರ್ಗಳು ಗೋಳಾಡ್ತಾಯಿದ್ರು ಏನಂತ, ಫ್ಯಾನ್ಸ್ ಬರ್ತಿಲ್ಲ ಬರ್ತಿಲ್ಲ ಅಂತ. ಬಾಸ್ ಫ್ಯಾನ್ಸ್ ಎಲ್ಲ ಬಾಯ್ಕಟ್ ಮಾಡಿದರು. ಸೊ ಇದೇ ಅದು ಅದು ನಾವು ಹೇಳೋದಲ್ಲ. ಏನು ಗೊತ್ತಾ, ನಾನೇ ನಾನು ನಾನಾಗಿ ನನ್ನ ಬಾಸ್ ಫ್ಯಾನಾಗಿ ನಾನು ಹೇಳ್ಕೊಂಡ್ರೆ ಅದೊಂಥರ ನಾನು ಜಂಬ ಕೊಚ್ಕೊಂಡಾಗುತ್ತೆ. ಅದು ಜನರಿಗೆಲ್ಲ ಗೊತ್ತಿದೆ, ಬಾಸ್ ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಬಾಸ್ಗೆ ಯಾವ ಥರ ಫ್ಯಾನ್ಸ್ ಇದ್ದಾರೆ ಅಂತ ಗೊತ್ತಿದೆ.
ಚಾಲೆಂಜಿಂಗ್ ಸ್ಟಾರ್ ನಮ್ಮ ಬಾಸು ಯಾರು? Challenging star.